ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ಲೈನಲ್ಲಿದ್ದಾರೆ, ಅವ್ರನ್ನ ಫಸ್ಟ್ ಮಾತಾಡಿಸ್ಬಿಡ್ತೀವಿ.
ಲೌಡ್ ಸ್ಪೀಕರ್
ಸೊ ಒಂದು ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂತೆ ಸಮಸ್ಯೆ, ಒಂದು ಫ್ಯಾಕ್ಟ್ರಿ ನಡೆಸ್ತಾಯಿದ್ರು, ಅದು ಯಾವ ಥರ ಏನು ಅಂತ ಫಸ್ಟ್ ಮಾತಾಡಿಸ್ತೀವಿ. ಒಂದು ಬಿಸ್ನೆಸ್ ಸಂಬಂಧಪಟ್ಟಂತೆ ಡ್ಯಾಮೇಜ್ ಆಗಿರೋದು. ನಮಸ್ಕಾರ ಸರ್.
ನಮಸ್ಕಾರ ಸರ್. ಸರ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಆರಾಮಿದ್ದೀರಾ?
ನಾವು ಆರಾಮಿದ್ದೀವಿ ಸರ್. ಎಲ್ಲ ನಿಮ್ ಪ್ರೋಗ್ರಾಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತೀವಿ, ನೋಡ್ತಾ ಇದ್ದೀವಿ.
ಒಳ್ಳೆಯದು.
ಎಲ್ಲ ಚೆನ್ನಾಗಿದೆ
ಯಾವ ಊರವ್ರು ನೀವು?
ಇದೆ ಸರ್.
ಯಾವ ಊರು ಸರ್ ನೀವು?
ನಂದು ಹುಬ್ಳಿ ಸರ್.
ಹುಬ್ಬಳ್ಳಿ.
ಹಾ ಸರ್.
ಓಕೆ, ಯಾವ ಥರ ಏನು ಸಮಸ್ಯೆ ಆಗಿತ್ತು?
ನಮ್ದು ಎಲ್ಲ ಸ್ವಲ್ಪ ಬಿಸ್ನೆಸ್ ಸ್ಟ್ರಕ್ ಆಗಿತ್ತು ಸರ್.
ಹ್ಞೂ ಹ್ಞೂ
ನಾನು ಲಾಸ್ಟ್ ಟೈಮ್ ಬೆಂಗಳೂರಿಗೆ ಹೋಗಿದ್ದೆ, ಅವಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ.
ಒಂದು ಸೈಡಲ್ಲಿ ನಿಂತ್ಕೊಂಡು ಮಾತಾಡಿ ಅನ್ನಿ, ಗಾಳಿ ಸೌಂಡ್ ಬರ್ತದೆ, ಸರಿಯಾಗಿ ಕೇಳಿಸಲ್ಲ.
ಗಾಡಿ ಒಂದು ಸೈಡ್ ನಿಲ್ಲಿಸ್ಬಿಡಿ, ಸ್ವಲ್ಪ ಆಂಬಿಯನ್ಸ್ ನಾಯ್ಸ್ ಬರ್ತಾ ಇದೆ,
5 ನಿಮಿಷ ಮಾತಾಡಿ.
ಹಾ ಸರ್.
ನಿಲ್ಲಿಸ್ಬಿಡಿ 2 ನಿಮಿಷ ಸೈಡು.
ಹಾ ಸರ್.
ಸೊ ಏನು ಬಿಸ್ನೆಸ್ ಮಾಡ್ತೀರಾ ನೀವು?
ನಾವು ಫ್ಯಾಬ್ರಿಕೇಶನ್ ವರ್ಕ್ ಮಾಡ್ತೀವಿ ಸರ್.
ಫ್ಯಾಬ್ರಿಕೇಷನ್ ಅಂದರೆ ಸರ್?
ಅದು
ಇದು ವಿಂಡೋಸ್ ಗ್ರಿಲ್ ವರ್ಕ್ ಸರ್, ಸೆಟರ್ಸ್ ಎಲ್ಲ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಮತ್ತೆ ಬಿಡುವಲ್ಲಿ ಟ್ರ್ಯಾಕ್ಟರ್ ಟ್ರಾಲೀಸ್ ಮಾಡ್ತೀವಿ ಸರ್ ಬಂದ್ರೆ.
ಹ್ಞೂ ಹ್ಞೂ. ಸೊ ಪರವಾಗಿಲ್ಲ, ಒಂದು ಹಾರ್ಡ್ವೇರ್ ಕಂಪ್ನಿ ಥರ ಮಾಡ್ತಾಯಿದ್ದೀರಾ ವರ್ಕು.
ಹೌದು ಸರ್, ಮಾಡಿದ್ವಿ ಸರ್.
ಹ್ಞೂ.
ಟೋಟಲ್ ಡೌನ್ ಆಗಿತ್ತು ಸರ್ ನಮ್ದು.
ಎಷ್ಟು ವರ್ಷದಿಂದ ಇದು ವರ್ಕ್ ಮಾಡೋದು ನೀವು
ಇದು ನಾವು 4 ಇಯರ್ಸ್ ಸರ್, 5ನೇ ವರ್ಷ ರನ್ನಿಂಗ್ ಸರ್.
ಈಗ ಪ್ರೆಸೆಂಟ್?
2021 ಇಂದ ಸರ್. ಹ್ಞೂ ಸರ್.
ಹ್ಞೂ. ಬಿಗಿನಿಂಗ್ ಶುರು ಮಾಡಿದಾಗ ಹೆಂಗಿತ್ತು ಬಿಸ್ನೆಸ್?
ಎಲ್ಲ ಚೆನ್ನಾಗಿತ್ತು ಸರ್.
ಹಾಂ.
2023ರಿಂದ ಸ್ಟಾರ್ಟ್ ಆಗಿತ್ತು ನಂದು ಪ್ರಾಬ್ಲಮ್ಸ್.
ಹ್ಞೂ ಹ್ಞೂ
ಅಲ್ಲಿಂದ ಇವಾಗ ಕಂಪ್ನಿನೇ ಸ್ಟಾರ್ಟ್ ಮಾಡಿದ್ದಿಲ್ಲ.
ಹ್ಞೂ
ನಾನು ಗುರುಜಿ ಕಡೆ ಬಂದು ಅದ್ರ ಭೇಟಿಯಾಗಿ ಇದೊಂದು ಇದು ತಗೊಂಡೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಮಾಲೆ
ಸೊ ಬಿಸ್ನೆಸ್ಸು ನಿಮ್ಗೆ ಅಲ್ಲಿ ಏನು ಕಾಂಪಿಟೇಷನ್ ಇತ್ತಾ ಅಕ್ಕಪಕ್ಕ ಬೇರೆ ಯಾರಾದರೂ, ಇಲ್ಲ ಯಾವ ಥರ ಇದು ಡ್ಯಾಮೇಜ್ ಆಗೋಕ್ಕೆ ಏನು ಕಾರಣ ಗೊತ್ತಾಯ್ತಾ?
Total sir magic, black magic ಆಗಿತ್ತು ಅಂದ್ರು ಗುರುಜಿಯವರು.
ಹ್ಞೂ ಹ್ಞೂ ಹ್ಞೂ
ಹೌದಾ, ಹಿಂಗಾಗಿತ್ತು ಅಂದ್ರು. ಅದೆಲ್ಲ ಏನೋ ನಾವ್ ಒಟ್ಟು ಅವ್ರ ಕಡೆಯಿಂದ ಇದು ತಗೊಂಡ್ಮೇಲೆ ಕರಂಗುಲಿ ಮರ ತಗೊಂಡ್ಮೇಲೆ ಎಲ್ಲ ಚೆನ್ನಾಗಿ ನಡೆದಿದೆ ಸರ್ ಇವಾಗ.
ಹ್ಞೂ. ಸೊ ಆ ಮಾಲೆ ಬಂದು ನಿಮಗೂ ಹೆಲ್ಪ್ ಆಗಿದೆ.
ಹೌದು ಸರ್, ಹೌದು.
ಹ್ಞೂ, ಸೂಪರ್. ಸೊ ಆ ಮಾಲೆ ಬಗ್ಗೆ ಏನು ಹೇಳ್ತೀರಾ? ಅದು ಹಾಕ್ಕೊಂಡಾಗ ಮೈಯಲ್ಲಿ ಏನಾದರೂ ಚೇಂಜಸ್ ಕಾಣಿಸೋದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಪಾಸಿಟಿವ್ ಇದೆ ಸರ್, ಇದೆ ಇದೆ ಇದೆ.
ಹ್ಞೂ ಹ್ಞೂ. ಸೊ ಎಲ್ಲ ಟೈಮ್ನಲ್ಲೂ ಯಾವಾಗಲೂ ಕತ್ತಲೇ ಇರುತ್ತಾ ಮಾಲೆ?
ಹೌದೌದು, ಸ್ನಾನ ಮಾಡ್ಬೇಕಾದ್ರೆ ಅಷ್ಟರ ತೆಗೆದಿರ್ತೇನೆ ಸರ್.
ಹ್ಞೂ ಹ್ಞೂ.
ಸ್ನಾನ ಮಾಡ್ಬೇಕಾದ್ರೆ ಮತ್ತೆ ಯಾರ ಈಗ ತೀರ್ಕೊಂಡ್ರೆ ಇವಾಗ ಅಲ್ಲಿ ಹೋಗ್ಬೇಕಾದ್ರೆ ತೆಗೆದಿಟ್ಟು ಹೋಗ್ಬಿಡ್ತೀನಿ ಸರ್.
ಸೊ ಹ್ಞೂ ಹ್ಞೂ. ಸೊ ಇನ್ನು ಬಾಕಿ ಟೈಮ್ನಾಗೆಲ್ಲನೂ ಅದು ನಿಮಗೆ ಜೊತೆಯಲ್ಲಿದ್ದಾಗ ನಿಮ್ಗೊಂದು ಶಕ್ತಿ ಜೊತೆಯಲ್ಲಿದ್ದಂಗೆ.
ಹೌದು ಸರ್, ನನ್ ಜೊತೆಗೆ. ಹೌದು ಸರ್, ಹೌದು ಹೌದು ಸರ್.
ಹ್ಞೂ ಹ್ಞೂ.
ಸೂಪರ್. ಮತ್ತು ಇವಾಗ ಬೇರೆ ಏನೆಲ್ಲ ಹೇಳೋಕ್ಕೆ ಸಾಧ್ಯ ನೀವು? naveen ಅವ್ರು ಮಾಡಿಕೊಟ್ಟಿರೋ ಕೆಲಸದಲ್ಲಿ ಬಿಸ್ನೆಸ್ ಹೆಂಗೆ ಡೆವಲಪ್ಮೆಂಟ್ ಆಗೈತೆ, ನಿಮ್ಮ ಜೀವನ ಏನು ಬದಲಾಗೈತೆ, ಏನು ಹೇಳ್ಬೋದು?
ಸರ್, ಇವಾಗ ನಾನು ಕಂಪ್ನಿನೇ ಸ್ಟಾರ್ಟ್ ಆಗಿದ್ದಿಲ್ಲ ಸರ್, ಕಂಪ್ನಿನೇ ಬಂದ್ ಆಗಿಬಿಟ್ಟಿತ್ತು ಸರ್.
ಹ್ಞೂ
ಟೋಟಲ್ ಶಟರ್ಸ್ ಹಾಕಿಬಿಟ್ಟಿದ್ವಿ ಒಂದು ವರ್ಷದ ಮೇಲೆ ಆಗಿತ್ತು.
ಮುಚ್ಚಿಬಿಟ್ಟಿದ್ರಿ, ಬಾಗಿಲು ಹಾಕಿದ್ರಿ. ಓಕೆ.
ಹೌದು ಸರ್, ಹೌದು, ಬಹಳ ಸಫರ್ ಆಗಿದ್ದೀನಿ. ಸಾಲ ಒಂದು 15 ಲಕ್ಷ ರೂಪಾಯಿ ಸಾಲ ಇದೆ ಸರ್.
ಓಹೋ, ಓಕೆ.
ಹಿಂಗಾಗಿ ಎಲ್ಲ ವರ್ಕರ್ಸ್ ಬರ್ತಾ ಇದ್ದಿದ್ದಿಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ಟೋಟಲ್ ಸ್ಲ್ಯಾಕ್ ಬಂದ್ ಆಗಿಬಿಟ್ಟಿತ್ತು ಸರ್.
ಎಲ್ಲ ಕ್ಲೋಸು.
ನನಗೆ ಕಂಪ್ನಿಗೆ ಕಾಲೇ ಇಡಕ್ ಆಗ್ತಾ ಇದ್ದಿದ್ದಿಲ್ಲ, ಆ ಮೂಮೆಂಟ್ ಆಗಿತ್ತು ಸರ್.
ಹ್ಞೂ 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 ಸೊ ಎಂಪ್ಲಾಯೀಸ್ ಎಷ್ಟು ಜನ ಇದ್ದರು?
ಎಂಪ್ಲಾಯ್ಸ್ 11 ಜನ ಇದ್ರು ಸರ್.
ಓಕೆ, ಅವ್ರ ಜೀವನ?
ಇವಾಗ 3 ಜನದಿಂದ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ಇವಾಗ ಸರ್.
ಹ್ಞೂ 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 ಹ್ಞೂ
3 ಜನ ವರ್ಕ್ ಮಾಡ್ತಾರೆ.
ಸೊ ಅಂದರೆ ನಿಮ್ಮ ಕಂಪ್ನಿ ಲಾಸ್ ಆಗಿರೋದ್ರಿಂದ 11 ಜನಕ್ಕೆ ಉದ್ಯೋಗನೂ ಸೊ ಲಾಸ್ ಆಯಿತು.
ಹೌದು ಸರ್, ಹೌದು ಸರ್,
ಹ್ಞೂ ಸೊ ಓಕೆ, ಮತ್ತೆ ವಾಪಸ್ ಈಗ ಪಿಕಪ್ ಆಗ್ತಾ ಇದೆಯಾ?
ಎಲ್ಲ ಇದು ಆಗಿತ್ತು ಸರ್. ಹಿಂಗಾಗಿ ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ ಸರ್, ಮಾಡ್ತಾ ಇದ್ದೀನಿ.
ಹ್ಞೂ ಎಷ್ಟು ದಿವಸ ಆಯಿತು ನೀವು ಈಗ ಪರಿಹಾರ ಪಡೆದು?
ಒಂದೊಂದೊಂದೇ ಕೆಲಸ ಬರ್ತಾವೆ ಸರ್, ಬರ್ತಾ ಇದ್ದಾವೆ. ನಾನು ಒಂದು 2 ಮಂತ್ಸ್ ಆಯ್ತು ಸರ್. ಡಿಸೆಂಬರ್ 15 ಸರ್ ನಮ್ದು.
ಹ್ಞೂ ಓಕೆ.
3 ಮಂತ್ಸ್ ಆಯ್ತು ಸರ್.
ಹ್ಞೂ ಹ್ಞೂ ಸೊ ಈಗ ಒಂದು 3 ತಿಂಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ.
ಹೌದು ಸರ್, ಹೌದು,
ಹ್ಞೂ ಹ್ಞೂ ಮತ್ತೆ ವಾಪಸ್ಸು ಸೇಮ್ ನೀವು ಅದೇ ಟ್ರ್ಯಾಕಿಗೆ ಅದೇ ಬಿಸ್ನೆಸ್ನೇ ಡೆವಲಪ್ ಮಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೀನಿ ಸರ್. ಹೆಂಗೋ ಟಿಂಗೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಓಕೆ.
ನೋಡ್ಬೇಕು, ದಯವಿಟ್ಟು ಅವರ ಆಶೀರ್ವಾದ ಇದೆ.
ಸೊ ಅದು ಬಿಟ್ಟು ಮನೆ ಕಡೆ ಬೇರೆ ಏನಾದರೂ ಆರೋಗ್ಯದ್ದೋ ಇಲ್ಲ ಬೇರೆ ಇನ್ನೇನಾದರೂ ಸಮಸ್ಯೆ ಮನೆ ಕಡೆ?
ಏನೇ ಇಲ್ಲ ಸರ್, ಏನಿಲ್ಲ.
ಹ್ಞೂ ಓಕೆ. ಸೊ ಒಳ್ಳೆಯದಾಗಲಿ. ಬಿಸ್ನೆಸ್ಗೋಸ್ಕರ ನೀವು naveen ಅವ್ರನ್ನ ಸಂಪರ್ಕ ಮಾಡಿದ್ದು, ಈಗ ಬಿಸ್ನೆಸ್ ಬಂದು ಮತ್ತೆ ವಾಪಸ್ಸು ನಿಮಗೆ ರಿಕವರಿ ಆಗ್ತಾ ಇದೆ, ಚೇಂಜಸ್ ಆಗಿದೆ, ಬೆಳೀತಾ ಇದೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಹ್ಞೂ
ಇವಾಗ ಹೋದ ಹುಣ್ಣಿಮೆಯಿಂದ ಭಾರತ್ ಹುಣ್ಣಿಮೆ 2 ದಿನ ಮುಂಚೆ ಇರ್ತಾ ಸ್ಟಾರ್ಟ್ ಮಾಡಿದೀವಿ ಕೆಲಸ ಸರ್.
ಹ್ಞೂ ಹ್ಞೂ ಸೊ ನಡೀತಾ ಹೋಗಲಿ ಕೆಲಸ. ನಿಮ್ಮದು ಪ್ರಾಪರ್ ಅಡ್ರೆಸ್ಸು?
ನಮ್ದು ಹುಬ್ಳಿ ಹತ್ರ ಅದ್ರಗುಂಚಿ ಸರ್.
ಹುಬ್ಳಿ.
ಹುಬ್ಳಿಯಿಂದ ಹುಬ್ಳಿ ತಾಲೂಕೆ ಸರ್ ನಮ್ದು, ಧಾರವಾಡ ಡಿಸ್ಟಿಕ್.
ಓಕೆ. ಹಾಂ.
ಹುಬ್ಳಿ ಎಂಟ್ರೆನ್ಸ್ ಆಗ್ಬೇಕಾದ್ರೆ ನಮ್ಮ ಊರ್ ಬರುತ್ತೆ ಸರ್.
ಓ ಓಕೆ. ಅದು ನಿಮ್ಮದು ವರ್ಕ್ಶಾಪು, ಅದ್ರ ಹೆಸರು ಹೇಳಿ, ನಮ್ಮ ವೀಕ್ಷಕರು ಯಾರನ್ನ ಸುತ್ತಮುತ್ತ ಇದ್ದರೆ ಅಲ್ಲಿ ಬರ್ತಾರೆ.
ಹೈವೇ ಸಾಯಿ ಪ್ರಸಾದ್ ಅಂತ ಹೇಳಿ ಸರ್.
ಸಾಯಿ ಪ್ರಸಾದ್ ಅಂತ. ಹಾಂ ಹಾಂ.
ನನ್ನ ಹೆಸರು ಮೌಲಾ ಸಾಬ್ ಅಂತ ಹೇಳಿ ಸರ್. ನಾವು ಮುಸ್ಲಿಮ್ಸ್.
ಓಕೆ.
ಹೌದು ಸರ್.
ಹ್ಞೂ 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 ಏನೇನು ವರ್ಕ್ ಮಾಡ್ತೀರಾ ಹೇಳಿ. ಅಲ್ಲಿ ಯಾರಾದರೂ ನಮ್ಮ ವೀಕ್ಷಕರಿಗೆ ಇಂಥದ್ದು ನಿಮ್ಮ ಹತ್ರ ಮಾಡಿಸ್ಬೇಕು ಅಂದರೆ ನೀವೇನೆಲ್ಲ ಮಾಡ್ಕೊಳಕ್ಕೆ ಸಾಧ್ಯ?
ಟ್ರ್ಯಾಕ್ಟರ್ ಟ್ರೇಲರ್ ಮಾಡ್ತೀವಿ ಸರ್.
ಹ್ಞೂ
ಫ್ಯಾಬ್ರಿಕೇಶನ್ ವಿಂಡೋಸ್ ಎಲ್ಲ ಡೋರ್ ಗೇಟ್ಸ್ ಎಲ್ಲ ಬರ್ತಾವಲ್ಲ ಸರ್, ಗೇಟ್ ಗೀಟ್ ಎಲ್ಲ ಬರ್ತಾವಲ್ಲ ಮನೆ ಮುಂದೆ ಗೇಟ್ ಎಲ್ಲ.
ಹ್ಞೂ ಹಾಂ, ಗ್ರಿಲ್ಸು. ಹಾಂ.
ಹಾ ಸರ್. ನೀವು ಆ ಕಡೆ ಹಂಗಂತೀರಾ, ನಾವು ಇಲ್ಲಿ ಗ್ರಿಲ್ ವರ್ಕ್ ಅಂತೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಅವೆಲ್ಲ ಮಾಡ್ತೀರಾ, ಮತ್ತು ವಿಂಡೋಸ್ದು ಬಾಗಿಲ್ದು ಇವೆಲ್ಲ ಮಾಡ್ತೀರಾ?
ಹೌದು ಸರ್, ಹೌದು ಸರ್.
ಸೂಪರ್, ಒಳ್ಳೇದಾಗಲಿ. ನಿಮ್ಮ ಹೆಸರು ನಾವು ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟಾಗಿ ನಿಮ್ಮ ಒಂದು ವರ್ಕ್ಶಾಪ್ ಹೆಸರು ಹೇಳಿದ್ದೀರಾ. ಆ ಸುತ್ತಮುತ್ತ.
ನೀವು ಯಾವನು ವಿಡಿಯೋ ಮಿಸ್ ಮಾಡಲ್ಲ ಸರ್. ನಾವು ಯಾರು ಇರ್ತೀರಿ ಎಲ್ಲಾರು ನೋಡ್ತೀನಿ ಸರ್ ನಾನು.
ಓಕೆ. ಹ್ಞೂ
ಯಾವನು ಮಿಸ್ ಮಾಡಲ್ಲ ಸರ್.
ಸೊ ಯಾಕಂದರೆ ತೊಂದರೆ ಇದ್ದವ್ರಿಗೆ ಅದು ಸಮಸ್ಯೆ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಾಗಲ್ಲ.
ಯಾಕಂದ್ರೆ ಸರ್ ನಿಮ್ಗೆ thanks ಹೇಳ್ಬೇಕು, ನೀವು ಎಲ್ಲಾರನ್ನು ಪರಿಚಯ ಮಾಡಿಸಿದ್ರಲ್ಲ, ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್. ನೀವೇನ್ ಸರ್, ನಾ ಎಷ್ಟು ಹೇಳಿದ್ರು ಇದು ಆಗಲ್ಲ ಸರ್ ನಿಮ್ಗೆ.
ಇಲ್ಲ, ಸಮಸ್ಯೆಗಳು ಇರೋದ್ರಿಂದ ನಿಮ್ಮಂಥವ್ರು ನೋಡಿ ಆ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾಗ ಮಾತ್ರ ಅದು ಇಲ್ಲ ಇದು ಸಮಸ್ಯೆ ಐತೆ ಅಂತ ಹೇಳ್ತೀರಾ.
ಸರ್
ಇಲ್ಲದೆ ಇರೋರು ಇಲ್ಲಪ್ಪ ಅವೆಲ್ಲ ಏನೋ ಫೇಕ್ ಅನ್ನೋ ಥರ ಕಾಣಿಸ್ಬಿಡುತ್ತೆ ಕಣ್ಣಿಗೆ.
ಹೌದು ಸರ್.
ಯಾಕಂದರೆ ಅವ್ರಿಗೆ ಆ ಸಮಸ್ಯೆ ಗೊತ್ತಾಗಿರಲ್ಲ, ಅವ್ರು ಅನುಭವಿಸಿರಲ್ಲ, ಹಾಗಾಗಿ ಅಷ್ಟೇ.
ಸರ್ ನನ್ ಕಡೆ ರೊಕ್ಕ ಎಷ್ಟ್ ಸದ್ಯಕ್ಕೆ ಇದ್ದಿದ್ದಿಲ್ಲ ಸರ್, ನನ್ಗೆ ಇಷ್ಟಿದೆ ಸರ್ ಅಂತ ಹೇಳಿದ್ಮ್ಯಾಗ ಅಷ್ಟ್ರ ಮ್ಯಾಗ ಕೊಟ್ಟು ತಗೊಂಡೋಗಪ್ಪ ಅಂತ ಕೊಟ್ರು ಸರ್.
ಹಾಂ.
ಅದು ಗ್ರೇಟ್, ಅವ್ರ ದೊಡ್ಡ ಗುಣ ಸರ್ ನಾನು ಗುರುಜಿ.
ಇಲ್ಲ, ಒಳ್ಳೇದಾಯಿತು ನಿಮಗೆ.
ಆದ್ಮೇಲೆ ನಾನು
ಯಾಕಂದರೆ ನೀವು ಸಂಪರ್ಕ ಮಾಡಿದ್ದಕ್ಕೂ ಮತ್ತು ನಿಮ್ಗಲ್ಲಿ ಏನು ಮೇಯ್ನ್ ತೊಂದರೆ ಆಗಿತ್ತು ಅದರಿಂದ ಈಗ ಹೊರಗಡೆ ಬಂದಿದ್ದೀರ, ಪಿಕಪ್ ತೊಗೊತಾ ಐತಲ್ಲ, ಬಿಸ್ನೆಸ್ ಡೆವಲಪ್ ಆಗಲಿ.
ಸರ್ ಒನ್ ಬೈ ಒನ್ ಹಂಗೆ ಹೋಗ್ತಾ ಇದೆ ಸರ್.
ಸೊ ನೋಡೋಣ.
ಏನ್ ಸರ್, ಎರಡು ಇಂಡಸ್ಟ್ರಿ ಸರ್ ನಂದು, ಎರಡು ಇಂಡಸ್ಟ್ರಿ ಎರಡು ಬಂದಾಗಿದೆ ಸರ್.
ಹ್ಞೂ ಹ್ಞೂ
ಒಂದು ಇವಾಗ ಕ್ಲೋಸ್ ಮಾಡಿದೀನಿ, ಒಂದನ್ನ ಇಟ್ಕೊಂಡಿದೀನಿ ಸರ್.
ಹ್ಞೂ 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 ಸೂಪರ್.
ಸರ್
ಎಷ್ಟು ಏಜು ನಿಮಗೀಗ?
ನನ್ಗೆ 38 ಸರ್.
38 ವರ್ಷ. ಹ್ಞೂ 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 ಸೊ ಇಂಡಿವಿಜುವಲ್ ನೀವು ಒಬ್ಬರೇ ನಡೆಸ್ತಾ ಇರೋದಾ ಇದು ಕಂಪನಿ?
ಹೌದು ಸರ್. ಹೌದು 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 ಹೌದು, ನಾನು
ಹ್ಞೂ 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 ಓಕೆ. ಸೊ ಸಕ್ಸಸ್ ಆಗಲಿ, ತುಂಬ ಒಳ್ಳೇದಾದಮೇಲೆ ಮತ್ತೆ ನಾವು ಆ ಕಡೆ ಹುಬ್ಳಿ ಕಡೆ ಬಂದಾಗ ಭೇಟಿ ಮಾಡ್ತೀವಿ
ಹ್ಞೂ ಸರ್. ಬನ್ನಿ ಸರ್, ಅವಶ್ಯ ಬನ್ನಿ ಸರ್, ಅವಶ್ಯ ಸರ್, ಅವಶ್ಯ ಖಂಡಿತ ಬಂದು ಭೇಟಿಯಾಗಿ ಹೋಗಿ ಸರ್.
ಖಂಡಿತ. ಸೊ ಓಕೆ,
ನೀವೆಲ್ಲಿ ಹುಬ್ಳಿ ಎಂಟರ್ ಆಗಿ ಸರ್, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಸರ್.
ಖಂಡಿತ ಬಂದಾಗ ಭೇಟಿ ಮಾಡ್ತೀವಿ. ಓಕೆ okay, ನಮಸ್ಕಾರ.
ಬನ್ನಿ ಸರ್, ಬನ್ನಿ. Okay, thank you sir, thank you.
ಹಾಂ, ನಮಸ್ಕಾರ. ಸೊ ಈಗ ಏನು ಸಮಸ್ಯೆ ಅವ್ರದ್ದು, ಯಾವ ಥರ?
ಸರ್, ಇವ್ರಿಗೂ ಎರಡು ಅದೇ ಇಂಡಸ್ಟ್ರಿ ಓಪನ್ ಮಾಡಿದರು, ಅದೇ ಸ್ಟೀಲ್ ಅಂತ ಹೇಳ್ತಾರಲ್ಲ ಅದು.
ಹ್ಞೂ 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 ಹ್ಞೂ
ಅವರ ಫುಲ್ಲು ನಿಲ್ಲು ಅಂದರೆ ಕ್ಲೋಸ್ ಮಾಡಿಬಿಟ್ಟು ಬಂದಿದ್ದು ನನ್ನ ಹತ್ರಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ ಬರಬೇಡಿ, ನಾನು ಹುಡಿಕೊಂಡು ನಾನು ಸಿಗಲ್ಲ ಅಂತ.
ಹ್ಞೂ ಹ್ಞೂ
ಅವ್ರು ಏನೇ ಹೇಳಿದ್ರು ಕೇಳಲಿಲ್ಲ.
ಹ್ಞೂ
ನಮ್ಮ ಹತ್ರ ಏನೂ ಇಲ್ಲ, ನೀವು ಒಂಚೂರು ಕೈ ಹಿಡ್ದು ಎತ್ತಲೇಬೇಕು ಅಂತ.
ಹ್ಞೂ
ನೋಡಿ, ಎಲ್ಲಿವರೆಗೂ guru ನಂಬಲ್ಲ ಯಾರೂ, ಅಲ್ಲಿವರೆಗೂ ನಾನು ಮನಸ್ಫೂರ್ತಿ ಏನು ಕೊಟ್ಟರು ಅವ್ರಿಗೆ ವರ್ಕ್ ಆಗಲ್ಲ.
ಹ್ಞೂ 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 ಅವ್ರಿಗೆ ಬರಬೇಕು.
ಅವ್ರ ಮನಸ್ಸಲ್ಲಿ ಇರಬೇಕದು, ಅವ್ರ ಮನ್ಸಿಗೆ ಬರಬೇಕದು. ನನಗೆ ಇವ್ರ ಕಡೆಯಿಂದ ಒಳ್ಳೆಯದಾಗುತ್ತೆ, ಇಲ್ಲ ರಾಯರ ಕಡೆಯಿಂದ ಒಳ್ಳೆಯದಾಗುತ್ತೆ.
ಹ್ಞೂ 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 ಹ್ಞೂ
ನಾವೇನು ಅಲ್ಲ ಇಲ್ಲಿ, ನಾವು ನಿಮ್ಮ ಎಲ್ಲರ ಥರ ಮನುಷ್ಯರನ್ನೇ.
ಹ್ಞೂ
ನಮ್ಮಲ್ಲಿ ಏನು ಶಕ್ತಿ ನಾವು ಸಂಪಾದನೆ ಮಾಡಿತ್ತು ಅವೇ ಕೆಲಸ ಮಾಡೋದಿಲ್ಲ ಜಾಸ್ತಿ.
ಹ್ಞೂ ಅಂದರೆ ಯಾರು ಬರ್ತಾರೆ ಅವರು ಎಷ್ಟು ಆನೆಸ್ಟ್ ಇದ್ದಾರೆ ಅದ್ರ ಮೇಲೆ ಅವ್ರ ಕೆಲಸ ಸೊ ನಡೆಯುತ್ತೆ.
ಹಾಂ, ನಾವೇನು ಹೇಳಲ್ಲ ಅವ್ರಿಗೆ, ನಮ್ಮ ಮನಸ್ಸಲ್ಲಿ ಆಯಿತು ಹೋಗಿ ಒಳ್ಳೇದಾಗುತ್ತೆ ಅಂತ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಒಂದು ಮೂರ್ನಾಲ್ಕು ಜನ ಇದೇ ಥರ ಕಾರವಾರನೋ ಎಲ್ಲೋ ನಮ್ಮ ಕರ್ನಾಟಕ ಬಾರ್ಡ್ರ್ ಅದು, ಅಲ್ಲಿಂದ ಹುಡ್ಕೊಂಬಂದಿದ್ದಾರೆ ನೈಟೆಲ್ಲ ಜರ್ನಿ ಮಾಡ್ಕೊಂಡು ನಮಗೋಸ್ಕರ.
ಹ್ಞೂ ಹ್ಞೂ ಓಕೆ ಓಕೆ.
ಸುಮ್ಮನೆ ಅವ್ರು ನನ್ನ ಹತ್ರ ಬಂದೋಗಿದ್ದಾರೆ ಅಷ್ಟೇ.
ಹ್ಞೂ
ಈ ಥರ ಎಲ್ಲ ಪ್ರಾಬ್ಲಮ್ ಇದೆ, ಈ ಥರ ರೆಡಿ ಮಾಡಿಕೊಡಿ, ಹಂಗೆ ಮಾಡಿಕೊಡಿ, ಹಿಂಗೆ ಮಾಡಿಕೊಡಿ, ಏನೇನೋ ಹೇಳಿದ್ರು, ಆಯ್ತು ರೆಡಿ ಮಾಡಿಕೊಡ್ತೀನಿ. ಸುಮ್ಮನೆ ನನ್ನ ಜೊತೆ ಬಂದವ್ರು ಮತ್ತೆ ಫೋನೇ ಇಲ್ಲ. ಕೇಳಿದರೆ ಫೋನ್ ಮಾಡಿ, ಸರ್ ಪ್ರಾಬ್ಲಮೇ ಸಾಲ್ವ್ ಆಗಿದೆ, ಏನು ಮಾಡೋದು ಬಿಡಿ ಅಂತಾರೆ.
ಹ್ಞೂ ಹ್ಞೂ <laughs> ಸೊ ಅವರು ಅಲ್ಲಿ ಏನು ಅಂದರೆ ಜಸ್ಟ್ ಭೇಟಿ ಮಾಡಿ ಹೋಗಿದ್ದಾರೆ ಅಷ್ಟೇ.
ಭೇಟಿ ಮಾಡಿ ಹೋಗಿದ್ದಾರೆ ಅಷ್ಟೇ.
ಹಾಂ.
ಇದು ನಾನು ಹೇಳ್ತಾ ಇರೋದು ನನ್ನ ಇದಕ್ಕೆ ಹೇಳ್ತಾ ಇಲ್ಲ ನಾನು.
ಸೊ ಅದೇನೋ ಒಂದು ರೀತಿ ಅವ್ರಿಗಿದ್ದಿದ್ದ ಸಮಸ್ಯೆ, ಆ ಕನೆಕ್ಷನ್ ಯಾವುದೋ ಒಂದು ರೀತಿಯಲ್ಲಿ ದೈವದ್ದು ಒಂದು ಚಳಕ, ಕೈ ಚಳಕ.
ನಮ್ಮ ಹತ್ರ ಬರ್ತಿನಾಗೆ ಅವ್ರಿಗೆ ಕ್ಲಿಯರ್ ಆಗಿ ಹೋಗಿದೆ, ಅಲ್ಲಿಂದ ಕ್ಲಿಯರ್ ಆಗಿ ಹೋಗಿದೆ ಅಲ್ಲಿ ಹೋಗೋತ್ತಿಗೆ ಮನೆಗೆ.
ಹಾಂ, ಅದು ತುಂಬ ಆಶ್ಚರ್ಯ ಅಲ್ವಾ ಈ ಥರ ಕೇಸ್ಗಳಾಗೋದು, ಅಪರೂಪಕ್ಕೆ ಒಂದು ಆಗ್ಬೋದು ಯಾವುದಾದ್ರೂ.
ಹಾಂ, ಅದೇ ಥರ ಇವರು ಬಂದಿದ್ದರು, ಫುಲ್ಲು ನಿಲ್ಲು, ಅವ್ರಿಗೆ ಊಟಕ್ಕೂ ಕಾಸಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆವಾಗ ಅವರು ಒಂದು, ನಾನು ಎಲ್ಲೋ ಬೇರೆ ಕಡೆ ಇದ್ದೆ, ಬೇರೆ ಕೆಲಸದಲ್ಲಿ ಒಂದು 2 ಅವರ್ ಕಾಯ್ತಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಹತ್ರ ಈಗ ಕರೆ ಬುತ್ತಾಳೆ ಮರಗಳು ಇರ್ತದೆ, ನಾನು ಜಪ ಮಾಡ್ಬೇಕಾರಲ್ಲ ಅದಕ್ಕೆಲ್ಲ ಶಕ್ತಿ ತುಂಬಿ ಇಟ್ಟಿರ್ತೀನಿ.
ಹ್ಞೂ ಹ್ಞೂ
ಕೊಟ್ಟು ಕಳಿಸಿ, ಆಯ್ತು ಒಳ್ಳೇದಾಗುತ್ತೆ ಹೋಗು ಅಂತ.
ಹ್ಞೂ
ಅವ್ರು ಹೋಗಿ 1.5 ತಿಂಗಳು ಫೋನ್ ಮಾಡಿದ್ರು ಮತ್ತೆ ನನಗೆ, ಸರ್ ನನಗೆ ಪಾಸಿಟಿವ್ ಅನ್ನಿಸ್ತಾಯಿದೆ, ನನಗೆ ಯಾವುದೇ ಥರ ತೊಂದರೆ ಇಲ್ಲ ಅಂತ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಆಮೇಲೆ ನಿಧಾನಕ್ಕೆ ರಾಯರನ್ನೂ ಆರಾಧನೆ ಮಾಡೋಕ್ಕೆ ಹೇಳಿದ್ದೀನಿ, ಒಂದು ಸ್ವಲ್ಪ ಆಂಜನೇಯ ಸ್ವಾಮಿಗೆ ಹೋಗಿ ಬನ್ನಿ, ಒಂದು ಸ್ವಲ್ಪ ಹೇಳ್ತೀನಿ, ಒಂದು ಸ್ವಲ್ಪ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ.
ಹ್ಞೂ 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 ಹ್ಞೂ
ಅದನ್ನು ಫಾಲೋ ಮಾಡಿದರೆ ಇವಾಗ ಒಂದು ಓಪನ್ ಮಾಡಿದ್ದಾರೆ, ಚೆನ್ನಾಗಿ ಅನಿಸಿದೆ ಅವ್ರಿಗೆ.
ಮತ್ತು ಅದು ರೀಓಪನ್ ಅಂದರೆ ಕ್ಲೋಸ್ ಮಾಡಿದ್ದು.
ಹಾಂ, ಕ್ಲೋಸ್ ಮಾಡಿದ್ದು ಇವಾಗ ಓಪನ್ ಮಾಡಿದ್ದಾರೆ. 11 ಅದೇನು ಹುಡುಗರು ಅವ್ರ ಹತ್ರ ಬಿಟ್ಟೋಗಿದ್ರಲ್ಲ, ಅವು ಅವ್ರಿಗೆ ಬಂದಿದ್ದಾರೆ.
ಹ್ಞೂ
ಮತ್ತು ಅವ್ರಿಗೇನು ಕಮಿಟ್ಮೆಂಟ್ ಇರ್ತಾರಲ್ಲ ಕಂಪ್ನಿಯಿಂದ ಕಂಪ್ನಿಗೆ, ಮೆಟೀರಿಯಲು ಸಪ್ಲೈ ಆರ್ಡರ್ಸ್ ಅದನ್ನು ಬಂದಿದೆ ಅಂತ ಹೇಳಿದ್ದಾರೆ.
ಹ್ಞೂ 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 ಆರ್ಡರ್ಸ್ಗಳು, ಮೆಟೀರಿಯಲ್ಸ್ಗಳು. ಸೊ ಮತ್ತೆ ಈಗ ಅದು ಪಿಕಪ್ ತೊಗೊಂತು.
ಪಿಕಪ್ ತಗೊತಾ ಇದೆ. ಅದಕ್ಕೆ ಅವರು ಯಾರು ಮಾಡಿದ್ದಾರೆ ಅಂದರೆ ಅವ್ರ ಎದುರಾಳಿಗಳೇ ಯಾರೋ ಮಾಡಿದ್ದಾರೆ ಅವ್ರಿಗೆ.
ಹ್ಞೂ ಹ್ಞೂ ಸೊ ಯಾವ ಥರ ಪ್ರಯೋಗ ಆಗಿರ್ಬೋದು ಅವ್ರ ಮೇಲೆ?
ಅದು ಬಿಸ್ನೆಸ್ ನಿಲ್ಸೋದು ಅಂದರೆ ಎದುರಾಳಿನ ಡಮ್ಮಿ ಮಾಡೋವಂಥದ್ದು ಪ್ರಯೋಗ.
ಹ್ಞೂ
ಇದು ಯಾವ ಥರ ಆಗಿದೆ ಅಂದರೆ, ಇವಾಗ ಒಬ್ರಿಗೆ ನಾವು ಬಂದಾಗ ನಮಗೆ ಸೇಫ್ಟಿ ಅಂತ ಮಾಡಿಕೊಡ್ತೀವಿ ನಾವು ದೈವ ಕಡೆಯಿಂದ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅವನು ಶಕ್ತಿ ಮಡಿಕೊಂಡಿದ್ದಾನೆ ಒಂದು.
ಹ್ಞೂ <laughs>
ಯಾರ್ಯಾರು ಇವನು ಬಿಸ್ನೆಸ್ಸಲ್ಲಿ ಯಾರ್ಯಾರು ಎದುರು ಆಯ್ತಾರೆ ಅದು ತುಳಿತಾ ಇರ್ತದೆ, ಅಮ್ಮನವರೇ ತುಳಿತಾರೆ.
ಸೊ
ಆದರೆ ಇವ್ರಿಗೆ ನೆಗೆಟಿವ್ ಕನ್ವರ್ಟ್ ಆಗ್ತಾಯಿದೆ.
ಹಾಂ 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 ಓಕೆ, ಅವ್ರಿಗೆ ಅದು ಒಳ್ಳೇದಿದೆ. ಯಾರು ಅವ್ರು ಸಹ ಅವರು.
ಹಾಂ, ಯಾರು ಸಾಕೊಂಡಿದ್ದಾರೆ ಅಮ್ಮನ್ನ ಅವ್ರಿಗೆ ಒಳ್ಳೇದು, ಅದು ಆದಿಶಕ್ತಿನೇ, ಚಾಮುಂಡಿ ಕಡೆಯಿಂದ ಆಗಿರೋ ಕೆಲಸ.
ಹಾಂ ಹ್ಞೂ ಹ್ಞೂ
ಚೆನ್ನಾಗಿ ಆರಾಧನೆ ಮಾಡ್ತಾರೆ ಅವರು.
ಹ್ಞೂ
ಇವರು ಬಿಸ್ನೆಸ್ಸಲ್ಲಿ ಅವ್ರೂ ಇದ್ದಾರಲ್ವಾ, ಅದೇನೋ ಹೇಳ್ತಾರಲ್ಲ ಕಂಪ್ನಿಯವರು ಏನು ಟೈಪ್ ಮಾಡ್ಕೊಂಡಿರ್ತಾರಲ್ಲ, ಹಾಂ, ಆ ಥರ ಏನೋ ಅವನು ಎಲ್ಲೆಲ್ಲಿ ಕೆಲಸ ಮಾಡ್ತಾನೆ, ಈ ಸಣ್ಣ ಪುಟ್ಟವೆಲ್ಲ ಬಿದ್ದೋಯ್ತವೆ ಕೆಳಕ್ಕೆ,
ಹ್ಞೂ ಪಾರ್ಟ್ನರ್ಶಿಪ್, ಹಾಂ, ಟೈಅಪ್ಗಳಿರ್ತವೆ, ಹೌದು. ಹ್ಞೂ ಬಟ್ ಲಾಸ್ ಆಗ್ತದೆ.
ಲಾಸ್ ಆಗ್ತದೆ. ಇವ್ನಿಗೆ ಮಂಕ್ ಬರ್ದಂಗೆ ಆಗೋದು, ಕುತ್ಕೊಳೋದು, ಏನೂ ಕೆಲಸ ಮಾಡೋಕ್ಕಾಗ್ದು, loss, full loss loss loss.
ಹ್ಞೂ ಹ್ಞೂ ಸೊ ಈಗ ಅವರು ಪಿಕಪ್ ಆಗೈತೆ, ಚೆನ್ನಾಗಿ ನಡೀತಾ ಇದೆ.
ಹಾಂ, ಇವಾಗ ಅಮ್ಮಂಗೆ ಹೇಳ್ಬಿಟ್ಟು ಹಂಗೆ ಸರ್ವ್ ಮಾಡಿಬಿಟ್ಟು, ಈಗೇನು ನಮ್ಮ ಅಲ್ಲಿರೋಂಥ ಶಕ್ತಿನೂ ಆದಿಶಕ್ತಿನೇ, ನಮ್ಮ ಹತ್ರ ಇರೋದು ಅದೇ ಶಕ್ತಿನೇ ಇರುತ್ತಲ್ವ, ನಾವಿಲ್ಲಿ ಅದೊಂದು ಪಾಸಿಟಿವ್ಗೆ ಕ್ರಿಯೇಟ್ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ
ಅದು ಟಚ್ ಆಗ್ದಂಗೆ ಇವ್ರಿಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗಬಾರ್ದು ಇದು ಇವ್ರಿಗೆ, ಆ ಥರ ಮಾಡಿಕೊಟ್ಟಾಗ ಅನುಕೂಲ ಆಗಿದೆ ಇವ್ರಿಗೆ.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇವರು muslim.
ಹ್ಞೂ,
ಸೊ ಸಾಮಾನ್ಯವಾಗಿ ಹೇಳ್ತಾರೆ ಕೆಲವರು, ಮುಸ್ಲಿಮ್ಸ್ ಎಲ್ಲ ನಮ್ಮ ಒಂದು ಈ ಒಂದು ಕಲ್ಚರ್ನ ಈ ಇದರಲ್ಲಿ ನಂಬೋದಿಲ್ಲ ಅಂತ.
ಧರ್ಮಕ್ಕೆ ಬರಲ್ಲ ಅಂತ.
ಬಟ್ ಎಫೆಕ್ಟ್ಗಳಾದಾಗ ನಂಬಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಆ ಥರ ತೊಂದರೆ ಆಗಿತ್ತು. ಆ ತೊಂದರೆ ಅನುಭವಿಸಿದಾಗ ಅವ್ರಿಗೆ ಗೊತ್ತಾಯಿತು, ಇಲ್ಲ ಇದರಲ್ಲಿ ಏನೋ ಒಂದು ನನಗೆ ಹೆಚ್ಚು ಕಮ್ಮಿ ಆಗೈತೆ, ಸೊ ಹಾಗಾಗಿ ನಾನು ಅದನ್ನು ಸರಿ ಮಾಡ್ಕೊಬೇಕು ಅನ್ನೋ ಒಂದು ಅವ್ರಿಗೆ ಯೋಚನೆ ಬಂದು, ಸೊ naveen ಅವ್ರ ಕಡೆ ಬಂದಾಗ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸಿ, ಸೊ ಈ ಥರದ್ದೊಂದು ಸಮಸ್ಯೆ ಅಂತೇಳಿ ಅದಕ್ಕೊಂದು ಪರಿಹಾರ ಮಾಡಿಕೊಟ್ಟಾದ್ಮೇಲೆ ಇವತ್ತದು ಪರಿಹಾರ ಆಗೈತೆ. ಸೊ ಒಳ್ಳೇದಾಗ್ತಾಯಿದೆ, ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ತಾಯಿದೆ. ಬಟ್ ಇಲ್ಲಿ ಧರ್ಮ, ಜಾತಿ ಇನ್ನೊಂದು ಅದೆಲ್ಲ ಬಿಟ್ಟು ಹೊರಗಡೆ ಇದು ಪ್ರಯೋಗಗಳೇ ಬೇರೆ, ಈ ಶಕ್ತಿಗಳೇ ಬೇರೆ ಇರ್ತವೆ. ಇವು ಯಾವ ಧರ್ಮನೂ ನೋಡಲ್ಲ, ವ್ಯಕ್ತಿ ಮನುಷ್ಯ ಅಷ್ಟೇ. ಯಾವ ಮನುಷ್ಯನಿಗೆ ಇನ್ನೊಂದು ಮನುಷ್ಯ ಆಪೋಸಿಟ್ ಇದ್ದಾಗ ಅಲ್ಲಿ ಏನೋ ಒಂದು ಪ್ರಯೋಗಗಳಾಗೋಗ್ತವೆ. ಸೊ ಅವುಗಳನ್ನ ಪರಿಹಾರ ಕೂಡ ಇದೇ ರೀತಿಯಲ್ಲೇ ಮಾಡಬೇಕಾಗುತ್ತೆ. ಇಲ್ಲಿ ಧರ್ಮಗಳ ಅಡ್ಡ ಬರೋದಿಲ್ಲ. ಹಾಗಾಗಿ ಈ ಒಂದು ವಿಚಾರ ಡೈರೆಕ್ಟಾಗಿ ಒಂದು ಲೈವ್ ಕೇಸ್ ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.